Hi guys, welcome back to my YouTube channel. ನಾವಿವತ್ತೊಂದು ಜಾತ್ರೆಗೆ ಹೋಗ್ತಿದ್ದೀವಿ. ನಮ್ಮ ಊರಿನ ಜಾತ್ರೆ ಇವತ್ತು, ಶ್ರೀ ಕ್ಷೇತ್ರ ಕೊಂಡಾನ. ಅಲ್ಲಿ ಇವತ್ತು ಪಿಲಿಚಾಮುಂಡಿ ಬಂಡಿ ಉತ್ಸವ ಇವತ್ತು. ಬನ್ನಿ ನೋಡು, ತುಂಬ ರಶ್ ಇದೆ, ತುಂಬ ರಶ್ ಅಂದರೆ ತುಂಬ ರಶ್. ಇದು ಕೋಟೆಕಾರು ಬೀರಿ ಒಳಗಡೆ ಆಗುತ್ತೆ ಇದು. ಅಲ್ಲಿ ದ್ವಾರ ಇದೆ, ಅದರ ಒಳಗಡೆ ಹೋಗಬೇಕು. ಇದು ಇಲ್ಲಿ ಕೊನೆಯ ಜಾತ್ರೆ. ಇಲ್ಲಿ ಮಳೆ ಸಹ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್, ಯಾಕೆಂದರೆ ಇಲ್ಲಿ ವೆಹಿಕಲ್ ಬರಲ್ಲ ನೋಡಿ, ತುಂಬ ರಶ್ ಇರುವ ಕಾರಣ ನಾವು ಅರ್ಧಕ್ಕೆ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ ಇವಾಗ, ಎಲ್ಲ ರೋಡೆಲ್ಲ ಇದಾಗಿದೆ, ಗಲೀಜಾಗಿದೆ ನೋಡಿ. ಅಲ್ಲಿ ಬಂದು ಮುಟ್ಟಿದ್ದೆವು ನಾವು ದೇವಸ್ಥಾನದ ಹತ್ರ. ಇದು ಯಾರಿಗೂ ಅಷ್ಟು ಗೊತ್ತಿರುವುದಿಲ್ಲ, ಯಾಕೆಂದರೆ ಒಳಗಡೆ ತುಂಬ ಒಳಗಡೆ ಹೋಗಬೇಕು. ಆದರೆ ಗೊತ್ತಿದ್ದವರು ಎಲ್ಲಿ ಯಾವ ಊರಲ್ಲಿದ್ದರೂ ಈ ಜಾತ್ರೆಗೆ ಮಾತ್ರ ಬಂದೇ ಬರ್ತಾರೆ. ನಾನಂತೂ ಹೋಗಿ ಹೋಗ್ತೀನಿ ಪ್ರತಿ ವರ್ಷ ಸಹ. ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ. ನಾನು ಇಲ್ಲಿ ತನಕ ಮಾತ್ರ ಫೋಟೋ ವಿಡಿಯೋ ಮಾಡ್ತೀನಿ, ಯಾಕೆಂದರೆ ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ, ನಿಷೇಧಿಸಲಾಗಿದೆ ಇಲ್ಲಿ ವಿಡಿಯೋ ಎಲ್ಲ, ವಿಡಿಯೋ ಫೋಟೋಗಳನ್ನು ಒಳಗಡೆ. ಇವಾಗ ಒಂದು ಕೋಲ ಸೇವೆ ಸಹ ಆಗ್ತಾ ಇತ್ತು, ಆದರೆ ತುಂಬ ರಶ್ ಉಂಟು. ಸ್ವಲ್ಪ ದೂರದಿಂದ ನೋಡಲಿಕ್ಕೆ ಸಿಕ್ಕಿತಷ್ಟೇ. ಹಾಗೆಯೇ ಹರಕೆ ಹಾಕಿ ಹೊರಗೆ ಬಂದೆವು ನಾವು. ಇಲ್ಲಿದ್ದು ಇದಕ್ಕೆ ದೇವರಿಗೆ ಹೂ ಅಂದರೆ ತುಂಬ ಇಷ್ಟ, ಮಲ್ಲಿಗೆ ಮಲ್ಲಿಗೆ ಜಾಸ್ತಿಯಾಗಿ ಹರಕೆ ಹಾಕ್ತಾರೆ. ಹಾಗಾದರೆ ಮಲ್ಲಿಗೆ ಅಂಗಡಿಗಳೆಲ್ಲ ತುಂಬ ಇದೆ, ಸ್ಟಾಲ್ಗಳು.
ತುಂಬ ಸಂತೆಗಳೆಲ್ಲ ಇದೆ ಜಾತ್ರೆಯಲ್ಲಿ. ನಾವು ಸಹ ಹೇಗೆ ಏನಾದರೂ ತಗೊಳ್ಳುವ ಅಂತ ನೋಡ್ತಾ ಇದ್ದೀವಿ. ಮಳೆ ಇದ್ದ ಕಾರಣ ಇಲ್ಲಿ ವ್ಯಾಪಾರ ಮಾಡುವವರಿಗೂ ತುಂಬ ಕಷ್ಟ, ಯಾಕೆಂದರೆ ಮಳೆ ಬರ್ತಾ ಇದೆ. ಲೈಟಾಗಿ ಸ್ಟಾರ್ಟ್ ಆಗಿದೆ ಮಳೆ ಎಲ್ಲ. ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿತ್ತು ಕಡಿಮೆ ರೇಟಿಗೆ. ಹಾಗೆಯೇ ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಆಯಿತಾ. ಕಮೆಂಟ್ ಮಾಡಲು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡುವಾಗ ನೆಕ್ಸ್ಟ್ ನಿಮಗೆ ವಿಡಿಯೋ ಸಿಗುತ್ತೆ ನೋಟಿಫಿಕೇಷನ್. ಹಾಗೆಯೇ ಶಾಪಿಂಗ್ ವಿಡಿಯೋ ಎಲ್ಲ ಹಾಕಿದ್ದೀನಿ ನಾನು, ಅದನ್ನು ನೋಡಿ ಸಪೋರ್ಟ್ ಮಾಡಿ ನನಗೆ ಚಾನಲಿಗೆ. ಇದೆಲ್ಲ 20 ರೂಪಾಯಿ ವಸ್ತುಗಳು. ಇದೆಲ್ಲ ಕಡೆ ಎಲ್ಲ ಜಾತ್ರೆಯಲ್ಲಿ ಇದೇ ಇರುತ್ತದೆ, ಸೇಮ್ ರೇಟ್. ನಾವು ತಿಂಡಿ ಮಾತ್ರ ತಿನ್ನುವುದು ಜಾಸ್ತಿ ಜಾತ್ರೆಗೆ ಬಂದರೆ. ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಹಾಗೆ ಕೊಡೆದ್ದು ಸಹ ಶಾಪೆಲ್ಲ ಉಂಟು. ನಾನು ಸ್ವಲ್ಪ ಕಾಸ್ಮೆಟಿಕ್ ಎಲ್ಲ ತಗೊಂಡೆ ಅಷ್ಟೇ. ನೈಲ್ ಪಾಲಿಶ್ ಎಲ್ಲ ತುಂಬ ಚೀಪ್ ರೇಟಲ್ಲಿತ್ತು, 30 ರೂಪಾಯಿಗೆ 20 ರೂಪಾಯಿಗೆಲ್ಲ. ಹೋದದಕ್ಕೆ ಒಂದು ತಗೊಂಡೆ. ಮತ್ತು ಮಕ್ಕಳ ಆಟಿಕೆಗಳಷ್ಟೇ. ಮಕ್ಕಳೆಲ್ಲ ಬಂದರೆ ಇಲ್ಲಿ ಚೊರೆ ಮಾಡ್ತಾರಲ್ಲ, ಆಡುದು ಆಟ ಸಾಮಾನು ಬೇಕಂತ ಅದೇ ಇರುವುದು ಜಾಸ್ತಿ.
ಮತ್ತು ಇದೊಂದು ನನ್ನ ಕಣ್ಣಿಗೆ ಬಿತ್ತು, ಅಂದರೆ ಇದು ಕತ್ತಿಗಳು, ಕೈಯಲ್ಲಿ ಮಾಡಿದ ಕತ್ತಿಗಳು, ಹಾಗೆಯೇ ತವಗಳೆಲ್ಲ ಇದೆ, ಮೀನು ಫ್ರೈ ಇದೆಲ್ಲ. ಅದು ಮಿಲಾವು ಕಬ್ಬಿನ ಅಂತ ಹೇಳ್ತಾರಪ್ಪ. ನಾನು ನೋಡಿದೆ ತಗೊಳ್ಳುವ ಅಂತ, ಆಮೇಲೆ ಯಾರಿಗೊತ್ತು ಮತ್ತು ಇಲ್ಲಿ ಏನಾದರೂ ಹಾಳಾದರೆ ತುಂಬ ಕಾಸ್ಟ್ಲಿ ಸಹ ಇತ್ತು ರೀ, ಮತ್ತೆ ಆಗೋದಿಲ್ಲಲ್ಲ ರಿಟರ್ನ್ ಮಾಡಲಿಕ್ಕೆ, ಅವ್ರು ಹೋಗ್ತಾರಲ್ಲ ಜಾತ್ರೆ ಮುಗಿದ ಮೇಲೆ. ಹಾಗೆ ಆಲೋಚನೆ ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡಿದ್ದೆ. ಅದಕ್ಕೆ 650 ರೇಟ್ ಉಂಟಾದರೆ ಇತ್ತು, ಚೆನ್ನಾಗಿತ್ತು. ಜಾತ್ರೆಯಲ್ಲಿ ಸಂತೆ ನೋಡಲಿಕ್ಕೇ ಚಂದ ಅಲ್ವಾ? ಆದರೆ ಇದು ತುಂಬ ಒಳಗಡೆ ಉಂಟು, ನಡೆದು ನಡೆದು ಮಾತ್ರ ಸಾಕಾಗ್ತದೆ ತುಂಬ. ಮೇನ್ ರೋಡಿಂದ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಉಂಟಾ ಅಂತ. ಇದು ನೋಡಿ 30 ರೂಪಾಯಿ ಇದೆಲ್ಲ ವಸ್ತುಗಳು. ಇಲ್ಲಿ ಹಾಗೇನಿದು ಕೋಳಿ ಅಂಕಲ್ಲ ಇರ್ತದೆ ಲಾಸ್ಟ್ ದಿವಸವ ಅಂತ. ಆದರೆ ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಯಿತು ನೋಡಿ. ಪಾತ್ರೆಗಳೆಲ್ಲ ತುಂಬ ಜಾತ್ರೆಯಲ್ಲೆಲ್ಲ ಕಮ್ಮಿ ರೇಟಿಗೆ ಸಿಗ್ತದೆ, ಚೀಪ್ ಆ್ಯಂಡ್ ಬೆಸ್ಟ್. ಕ್ವಾಲಿಟಿ ಎಲ್ಲ ನೋಡಲಿಕ್ಕಿಲ್ಲ, ಯಾಕಂದರೆ ಕ್ವಾಲಿಟಿ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಕಮ್ಮಿ ರೇಟ್ ಇದಕ್ಕೆ ಕ್ವಾಲಿಟಿ ಇರುವುದಿಲ್ಲ. ಮತ್ತು ನೀವು ಕ್ವಾಲಿಟಿದು ಚೆನ್ನಾಗಿದ್ದಂತ ಹೇಳಿದರೆ ನಮಗೆ ಬೈತೀರ ಮತ್ತು ಕಮೆಂಟಲ್ಲಿ. ಜಾತ್ರೆಯಲ್ಲಿ ಯೂಸ್ ಅಂದರೂ ಚೀಪ್ ಆ್ಯಂಡ್ ಬೆಸ್ಟ್ ಅಷ್ಟೇ ಹೇಳ್ಬೋದಷ್ಟೇ, ಯಾಕೆಂದರೆ ಜಾಸ್ತಿ ದುಡ್ಡು ಕೊಟ್ಟಿರುವುದಿಲ್ಲಲ್ಲ, ಕಡಿಮೆ ದುಡ್ಡಿಗೆ ಮತ್ತೆ ಹೇಗಿರ್ತದೆ ಅಷ್ಟು ಹಾಗೇನೇ ಇರ್ತದಲ್ವ. ಇದು ಪಾಟ್ಗಳೆಲ್ಲ ತುಂಬ ಚೆನ್ನಾಗಿತ್ತು, ಬರ್ಡಲ್ಲೆಲ್ಲ.
ಇದೊಂದು ಹೊಸ್ತು ನಾನು ನೋಡೋದು, ಫಸ್ಟ್ ಟೈಮ್ ನೋಡೋದು ಹೀಗೆ ಜಾತ್ರೆಯಲ್ಲಿ. ಇದೊಂದು ರೈಡಿಂಗ್ ಗೇಮ್ಸ್ ಮಕ್ಕಳಿಗೆಲ್ಲ, ಮಕ್ಕಳಿಗೆ ಸಹ ದೊಡ್ಡವರಿಗೆ ಸಹ. ನಿಂತಲ್ಲಿಂದಲೇ ರೈಡಿಂಗ್. ನೋಡಿ ಮೋಡಾಗಿದೆ ಹೇಗೆ ನೋಡಿ. ನೋಡಿ, ಹಳೆ ಕಾಲದ ಮಣ್ಣಿನ ಮಡಕೆಗಳು ಸಹ ಇತ್ತು. ಹಾಗೆಯೇ ಬಾಯ್, ಮಳೆ ಬರೋ ಲಕ್ಷಣ ಆಯಿತು. ಮಳೆಯಲ್ಲಿ ಚಂಡಿಯಾಗಿ ಹೋಗ್ತಾ ಇದ್ದೇನೆ. Bye bye, thank you.